ಲೇ, ಬಿಂದಿಗೆ ಯಾರ ಬಿಸಾಕಿದ್ದ? ಯಾರು ಬಿಸಾಕಿದ್ದ? ಇಲ್ಲಿ ನಾನು ಕೂತಿದ್ದೀನಿ ಅಂತ ನಿಂಗೆ ತಿಳಿಯಲ್ಲ? ಯಾಕೆ ಬಿಂದಿಗೆ ಇಲ್ಲಿ ಬಿಸಾಕಿದ್ದ? ಲೇ, ನಾನು ಎತ್ತರ ತಿರ್ಕೊಂಡು ಕೂತ್ಕೊಂತೀನಿ, ನಿಂಗೆ ಯಾಕೆ ನಿಂಗೆ ಯಾಕಂತ? ಲೇ, ನಮ್ಮನ್ಕೊಂದು ಎರಡು ಬಿಂದಿಗೆ ನೀರು ತಂದಾಕ್ರೆ. ನೋಡ್ದಂಗೆ ಒಬ್ಬ ಅಕ್ಕಿಗಳು ಹೆಂಗಂತವೆ? ಹಾಂ, ಏಯ್, ನಮ್ಮನ್ಕೊಂದು ಎರಡು ಬಿಂದಿಗೆ ತಂದಾಕ್ರೆ. ಬಸ್ಸು ಪ್ಲಾಸ್ಟಿಕ್ ನೀವು ಹೇಳಕೊಂಡ್ಬಿಡು, ಯಾವುದೋ ಒಂದು ಹೊಸ ಬಿಂದಿಗೆ ಸಿಕ್ತು, ಎತ್ಕೊಂಡೋಗಿ ಮನೆ ಇಕ್ತೀನಿ. ಈ ಜಯಮ್ಮನ ಏನು ಮಾಡ್ತಾವಳೆ? ಜಯ, ಜಯಲಕ್ಷ್ಮಿ, ಜಯಪ್ರದ, ಜಯ, ಏನಜ್ಜಿ? ಕೇಳ್ರಪ್ಪ ಕತೆ. ನಾನು ಇವಳಗ ಅಜ್ಜಿ, ಇವಳು ಇನ್ನೂ ಹದಿನೆಂಟು ವರ್ಷದ ಹುಡುಗಿ. ಹ್ಞೂ, ಕೇಳಿಸ್ಕೊಳ್ರಿ ನೀವೇ ಕತೆ. ಅಜ್ಜಿ, ಇದ್ಯಾಕ ನಮ್ಮ ಬಿಂದಿಗೆ ನೀನು ಎತ್ಕೊಂಡಿದ್ಯಾ? ಓ, ಇದರಿಂದ ಬಿಂದಿಗೆ? ಹ್ಞೂ, ಮತ್ತೆ ಇಲ್ಲಿಗೆ ಹೆಂಗ್ ಬಂದ್ಬಿತ್ತು? ಅದ್ ಹೆಂಗ್ ಬಿತ್ತು? ನಮ್ಮನೆ ಬಾಗ್ಲಾಗಿದ್ದಿದ್ದು. ಏನ್ ಹೇಳಿ ಕೂಗಿದ್ದು? ಏನ್ ಮಾಡ್ತಾ ಇದೀಯ ಒಬ್ಳೆ? ದೋಸೆ ದೋಸೆ ಹಾಕ್ತಾ ಇದ್ದೀನಿ. ಹೌದೇನು? ಅದೇ ಗಮ್ ಅಂತ ಬರ್ತಾ ಇತ್ತು. ನಂಗೊಂದೆರಡು ದೋಸೆ ಕೊಡೆ ಜಯ. ಆ, ಇಲ್ಲ ಇಲ್ಲ, ಇವಾಗ ಹೆಂಚಿಕ್ಕಿದ್ದೀನಿ. ಈ ಹೆಂಚ್ ಮೇಲೆ ನೀನು ಹೋಗಿ ಕೂತ್ಕೊಂಬಿಡು. ಹ್ಞೂ, ಇಲ್ಲ, ನಿನ್ನೆ ಕುಳಿಸ್ತೀನಿ. ಹ್ಞೂ, ಕುಳಿಸ್ತೀನಿ. ನೆನ್ನೆ ನಾನು ಬಂದಾಗಿಂದ ನೋಡ್ತಾ ಇದ್ದೀನಿ, ಬರೀ ಕಂಡೋರ್ ಮನೆ ಸುದ್ದಿನೇ ಆಯ್ತು ನಿಂದು. ಕೂಗಿದ್ದೇನು ಕೇಳು. ಲೇ, ಎರಡು ದೋಸೆ ಕೊಡೆ. ದೋಸೆನೂ ಇಲ್ಲ, ಯಾತ್ರದಿಲ್ಲ, ಕೊಡಿತ ಬಿಂದಿಗೆ. ಏ, ಆ ಮಕ್ಕಳ್ದ ಈ ಬಿಂದಿಗೆ, ದ್ಯಾಮನ್ ಮಕ್ಕಳ್ದು, ನಮ್ಮದು ಬಿಂದಿಗೆ ಇದು. ನೋಡ್ದಂಗೆ ಇವಳ ಮೆತ್ತ ಮೆತ್ತಗೆ ಇದ್ಲು, ಬಲ್ಜೋರ್ಗೆ ಹೋಗ್ಬಿಟ್ಟವಳೆ. ಹಾ, ಅಲ್ಲ, ದೋಸೆ ಹಾಕ್ತಾವಳಂತೆ, ಎರಡು ಎತ್ಕೊಂಬರೋದು ಬೇಡ ನೋಡು. ಹ್ಞೂ, ಮಾಡ್ತೀನಿರು ನಿಂಕ, ಮಾಡ್ತೀನಿರು. ಆ ಪಟೇಲ್ಗನ್ ಬರಲಿ, ಇವಳಿಗೆ ಬೆಂಡೆತ್ತಿ ಬ್ರೇಕ್ ಹಾಕ್ಸ್ತೀನಿ ನೋಡು. ಬರಲಿ ಬರಲಿ ಪಟೇಲ್ಗನ್. ನಂಗೆ ಎರಡು ದೋಸೆ ಕೊಡು ಅಂದ್ರೆ ಕೊಡಲ್ಲ ಅಂತೀಯಾ? ಈ ಒಟಾಟದಾಗ ಯಾರು ಯಾರು ಏನೇ ಅಡುಗೆ ಮಾಡಿದ್ರು ಅದು ನನಗೆ ಬರಬೇಕು. ಇವಳು ತೋಲ್ ಮಾಡ್ತಾವಳ. ಬರಲಿ ಇವತ್ತು ಪಟೇಲ್ಗನ್ ಬರಲಿ, ಇವಳ್ಗೆ ಹಬ್ಬ ಮಾಡಿಸ್ತೀನಿ ನೋಡ್ತಾ ಇರು. ಓ, ಬರ್ತಾವನ್ ಬರ್ತಾವನ್ ಪಟೇಲ್ಗನ್. ಲೇ ಪಟೇಲ, ಬರ ಇಲ್ಲಿ.
ಏ, ಎಲ್ಲಿಗೆ ಹೋಗ್ತಾ ಇರೋದು? ಓ, ಓರ್ ಓರ್, ಹುಷಾರಾಗಿ ಹೋಗ್ರಿ, ಬಿದ್ಗಿದ್ದು ಹೋದಿರಿ. ಏನಮ್ಮ ಮಂಗಮ್ಮ?
ಅಯ್ಯೋ ಬಾರ ಪಟೇಲ ಬಾ, ನಿನ್ನೆ ನೋಡಿದ್ರೆ ನಂಗೆ ಹೊಟ್ಟಾಗೆ ಬೆಂಕಿ ಬೀಳ್ತದಪ್ಪ.
ಅದೇನಾ, ಎಲ್ಲ ಗ್ಯಾಸ್ಟ್ರಿಕ್ ಆಗಿರ್ಬೇಕು ನೋಡು, ಅದಕ್ಕೆ ಹೊಟ್ಟೆಗೆ ಬೆಂಕಿ ಬೀಳ್ತಾ ಇರೋದು.
ಅಯ್ಯೋ ಹಂಗಲ್ಲ ಬಾರ.
ಗ್ಯಾಸ್ಟ್ರಿಕ್ ಗ್ಯಾಸ್ಟ್ರಿಕ್ ಹೊಟ್ಟೆಗೆ ದೆಗೆತ್ತದು. ಮಾತ್ರೆ ಗೀತ್ರೆ ತರ್ಸ್ಕೊಂಡ್ ತಿನ್ನೋಗಿ ನಿನ್ನ ಮಗನ ಕೈಗ.
ಅಯ್ಯೋ ಹಂಗಲ್ಲ ಲೇ ಪಟೇಲ, ನಾನು ಹೇಳೋದನ್ ಕೇಳ.
ಅದೇನು ಹೇಳು.
ಅಪ್ಪ, ಬೆಳಗ್ಗೆ ಬಂದು ಇಲ್ಲಿ ಕುತ್ಕೊಂಡೋಳು ನಾನು. ಹ್ಞೂ.
ಹ್ಞೂ, ಒತ್ತುಟಕ್ಕೆ ಬಂದು ಇಲ್ಲಿ ಕೂತ್ಕೊಂತೀಯ? ಇದೇನು ಹೊಸ ಮಾತೆ ಹಳೆ ಮಾತು? ಅದೇನಂತ ಹೇಳು. ಇಪ್ಪತ್ನಾಲ್ಕು ಗಂಟೆ ಇಲ್ಲೇ ಬಿದ್ದಿರ್ತೀಯ. ಮಳೆ ಬರಲಿ, ಬಿಸಿಲು ಬರಲಿ, ಗಾಳಿ ಬರಲಿ, ಇದು ನಿಂದು ಜಾಗ. ಅದೇನಂತ ಹೇಳು.
ಆವಾಗಿಂದ ನೋಡಿ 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 ನನ್ನ ಕಣ್ಣಿಗ್ಲೇ ತೂತೋದು ಹೋಗ.
ಏನಾಯ್ತು? ಯಾಕಮ್ಮ ಮಂಗಮ್ಮ ಅಳ್ತಾ ಇದೀಯಾ?
ಅಯ್ಯೋ ಪಟೇಲ, ನೀನು ಎಷ್ಟು ಒಳ್ಳೆಯವನೋ, ನಿಂಗೆ ಹಿಂಗೆಲ್ಲ ಹಾಕೂಡ್ದಾಗಿತ್ತು.
ಮೋಸ ಮೋಸ ಹೋಗ್ಬಿಟ್ಟೆ ನೀನು, ಮೋಸ ಹೋಗ್ಬಿಟ್ಟೆ.
ಏನಾಯ್ತಮ್ಮೋ? ಏನು ಮೋಸ ಹೋದ್ನಿ ನಾನು? ಹಾಂ, ದಳ್ಳಾಳಿ ವ್ಯಾಪಾರಕ್ಕೆ ಹೋಗಿದ್ನಿ, ಕರೆಕ್ಟಾಗಿ ನಡೀತಾ ಇದಲ್ಲ, ಏನಾಯ್ತು?
ಪಟೇಲ, ಏನು ಹೇಳ್ತೀಯೋ, ನಿಮ್ಮ ಮನೆಗೆ ಬರೋರು ಎಷ್ಟು ಜನ, ಹೋಗೋರು ಎಷ್ಟು ಜನ. ನೋಡಿ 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 ನನ್ನ ಕಣ್ಣುಗಳೇ ತುತ್ತೋಗ್ಬಿಟ್ವು.
ಮೌ, ಏನು ಹೇಳ್ತಾ ಇದೀಯಾ? ಏನು ಹೇಳ್ತಾ ಇದೀಯಾ?
ಬೆಳಗ್ಗೆಯಿಂದ ಆರು ಕಿತ ಹೋಗಿತ್ತು, ಏಳು ಕಿತ ಹಿಂಗೆ ಬಂದಿತ್ತು. ಆರು ಕಿತ ಹೋಗಿತ್ತು, ಏಳು ಕಿತ ಹಿಂಗೆ ಬಂದಿತ್ತು. ಆರು ಆರು ಏಳು ಏಳು ಆರು ಆರು, ಹ್ಞೂ ಎಷ್ಟೋ ಕಿತ ಹ್ಞೂ ಹೋಗಿತ್ತು ಬಂದಿತ್ತು, ಹೋಗಿತ್ತು ಬಂದಿತ್ತು. ನಾನು ನೋಡ್ತಾನೇ ಇದ್ದೀನಪ್ಪ, ಹತ್ತಿನಿಂದ ಹೋಗೋದು ಇತ್ತಿನಿಂದ ಬರೋದು. ನಂಗೆ ನೋಡಿ ನೋಡಿ ಕಣ್ಣುಗಳೇ ತುತ್ತೋಗ್ಬಿಟ್ಟು ಪಟೇಲ.
ಯಾರ ಮನೆಕ? ನಮ್ಮ ಮನೆಕ?
ಹೂನೋ ಪಟೇಲ, ನಿಮ್ಮ ಮನೆಗೆ ನಿಮ್ಮ ಮನೆಗೆಲೆ. ಅಯ್ಯೋ ಎಷ್ಟು ಮೋಸ ಹೋಗ್ಬಿಟ್ಟು ಆ ಕೃಷ್ಣ ಮಾತುಗಳು ಕಟ್ಕೊಂಡು, ಅವನು ಕುಡುಕನೋ ಕೃಷ್ಣ, ಅವನ ಮಾತುಗಳು ಕಟ್ಕೊಂಡು ಈ ಚಿತ್ರಂಗಿನ ಮದುವೆ ಮಾಡ್ಕೊಂಬಂದಿದ್ದಲ್ಲೋ, ಬಾಪ್ ಕಟ್ಟು ಚಿತ್ರಂಗಿನ. ಹೋಗ ಕೇಳೋಗ, ನಾನು ಸುಳ್ಳು ಹೇಳ್ತಾ ಇಲ್ಲೋ ನಿಜ ಹೇಳ್ತಾ ಇದ್ದೀನಿ.
ಏ ಜಯ, ಜಯ, ಬಾಯಿಚ್ಗೆ.
ಏನು ಏನೋ ಸ್ನಾನ ಮಾಡ್ತಾ ಇದ್ದೀರು, ಬರ್ತೀನಿ. ನೀನು ಹೋಗು, ನೀನು ಹೋಗು. ಅಲ್ಲ, ನನ್ನ ಎದುರಾಕೊಂಡು ಈ ಓಟಾಡ್ದಾಗ ಬಾಳೋದುಂಟೆ. ಹಾಂ ನೋಡಿ ಇವಾಗ ಬೀಳ್ತಾವೆ ಇವಳ್ಕ ಧರ್ಮ ದೇಟುಗಳು. ಬೀಳಿ ಬೀಳಿ. ಎರಡು ದ್ವಾಸೆ ಕೊಟ್ಟಿದ್ರೆ ಇಷ್ಟೆಲ್ಲ ಆತೈತಾ? ಹಾಂ ಎರಡೋ ಇಲ್ಲ ನಾಲ್ಕು ದ್ವಾಸೆ ಕೊಟ್ಟು ಒಂದಷ್ಟು ಪಲ್ಯ ಒಂದಷ್ಟು ಚಟ್ನಿ ಕೊಟ್ಟಿದ್ರೆ ಇವಳಿಗೇನು ಗಂಟೋತಾಯ್ತಾ? ಇವಾಗ ತಿನ್ಲಿ ಏಟುಗಳು, ನಂಗೇನಾಗಬೇಕು. ಓ ಇನ್ನು ಏನು ಶಬ್ದನೇ ಇಲ್ಲೇ? ಓ ಸಾನಕ್ಕೆ ಹೋಗೋಳಂತೆ, ಸಾನಕ ಬರಲಿ ಬರಲಿ. ಹ್ಞೂ ಕುತ್ತವನು ಕುತ್ತವನ ಬೆಂಚ್ ಮೇಲೆ ಬರಲಿ ಬರಲಿ.
ಗೀತಾ, ನೀರ್ ಹಾಕ್ಬಿಟ್ಟು ಬರ್ತೀನಿ, ತುಂಬ್ತಾನೆ ಪಕ್ಕಿಕ್ಕು. ಲೇ ಗೀತಾ, ಲೇ ನಾನು ಅಷ್ಟು ಕಾಲು ತೊಳ್ಕೊಬೇಕು, ಬಿಂದಿಗೆ ಎತ್ತಿ ಪಕ್ಕಕ್ಕೆ. ಏಯ್ ಎತ್ತೆ ಬಿಂದಿಗೆ ಪಕ್ಕಕ್ಕೆ, ಇಲ್ಲಾಂದ್ರೆ ದೊಬ್ತೀನಿ ನೋಡ್ತಾ ಬಿಂದಿಗೆ ಕೆಳಕ್ಕೆ. ಲೇ ನಾನು ಎತ್ತ ಹೋಗ್ಬೇಕು, ನಾನು ಕಾಲು ತೊಳ್ಕೊಳ್ಬೇಕು, ನೀನ್ ಬಿಂದಿಗೆ ಎತ್ತೆ. ಎತ್ತಿ ಬಿಸಾಕ್ತೀನಿ ಇವಾಗ ಬಿಂದಿಗೆನ. ಬಿಂದಿಗೆ ಬಿಸಾಕ್ತೀನಿ ಅಂತಂದ್ರೆ ಏಯ್ ನಾನು ಆವಾಗಿನ ಹೇಳಿಲ್ಲೇನೆ ಬಿಂದಿಗೆ ಎತ್ತಿ ಪಕ್ಕಕ್ಕೆ ಅಂತ, ಅದಕ್ಕೆ ನಾನು ಒತ್ತಾಕಿದ್ದೆ ಬಿಂದಿಗೆನ. ಏನೇ ಮಾಡ್ತಿ ಇವಾಗ? ಅಲ್ಲೇ ಚೋಟ್ ಮೆಣಸಿನ್ಕಾಯಿ ನನ್ನೇ ಬಿಡಿಸ್ತೀನಿ. ಲೇ ಯಾವ ಗೀತಿ ಸೋತಿ ಮಾನವಾಗ ಬಿಟ್ಬಿಡು ನನ್ನ.
ನಾನು ಎತ್ತಿಕಲ್ಲ ಬಿಂದಿಗೆನ, ನಾನು ಎತ್ತಿಕಲ್ಲ.
ಲೇ ಗೀತಿ, ಲೇ ಲೇ ಗೀತಿ, ಬಿಡವನ್ನ.
ಜಾಗ್ವಾರಂತಿ ಜಾಗ್ವಾರಂತಿ, ಇವಳು ಹೇಳ್ಕೊ ಬಾಂಟಿ.
ಅಯ್ಯೋ, ಅವ್ರ ಅಮ್ಮನ್ ಬರ್ತಾಳೆ, ಜಲ್ದಿ ಬಂದ್ರೆ ಹೊಡಿತಾಳೆ ನಿನ್ನ. ಗೀತೆ, ಬಿಟ್ಬಿಡ ಅವನ್ನ. ಹಾಕ್ ಹಾಕ, ಇನ್ನೆರಡು ಹಾಕಿ ಗೀತೆ, ಹಾಕಕ್ಕ. ಅವ್ನ ಬಾಯಿ ಮೇಲೆ ಹಾಕಿ, ಬಾಯಕ್ ರಕ್ತ ಬರ್ಬೇಕು. ಹಾಕಿ ಬಿರಿನಾ. ಹ್ಞೂ, ಬಾಯಿ ಮೇಲೆ ಹಾಕು, ಬಾಯಿ ಮೇಲೆ ಹಾಕು. ಅವ್ನ ಕಪಲ್ನಾಕ್ ಬಿದ್ದಂಗೆ ಹಾಕಕ್ಕ. ಹ್ಞೂ, ಕರೆಕ್ಟಾಗಿ ಹಾಕಿದ್ದೆ ಬಿಡೆ. ಇವಾಗ ಮುಕ್ಕಾಗ ರಕ್ತ ಬಂದ್ಬಿಡ್ತದೆ ಬಿಡೆ. ಬರ್ಲಿ ಬರ್ಲಿ ಅಂತ. ಹ್ಞೂ, ಕಪಲ್ನಾಕ್ ನಾವನೇನು ಕಮ್ಮಿ ಆದ್ ನನ್ನ ಮಗನಲ್ಲ ಅವನು.
ಇರಮ್ಮ ಜಾಗ್ವಾರ, ನಮ್ಮ ಅಮ್ಮನ್ ಕೇಳ್ತೀನಿ ಇರು ನಿನ್ ಮೇಲೆ. ಹೇಳ್ತೀನಿ ಇರು, ನಮ್ಮ ಅಮ್ಮನ್ ಕರ್ಕೊಂಬರ್ತೀನಿ ಇರು.
ಲೇ, ನಾನೇ ನಿನ್ ಒಯ್ದಾನ ಒಯ್ದಾನ ನಿನ್ನ?
ನಾನು ಎತ್ತಿ ಕಲೀರು, ನಮ್ಮ ಅಮ್ಮನ್ ಕರ್ಕೊಂಬರ್ತೀನಿ ಇರು. ರೇ ನಿಂಗಮ್ಮ ಮಾಡ್ತೀನಿ ರೇ, ಇರು. ನಮ್ಮ ಅಮ್ಮನ್ ನಿಮ್ಮ ಮನೆ ಹತ್ರ ಕರ್ಕೊಂಬರ್ತೀನಿ ರೇ. ನಾನೇ ಹೊಡಿತೀಯ, ಮುಖದ ರಕ್ತ ಬರಂಗೆ ಕರ್ಕೊಂಬರ್ತೀನಿ ಇರು. ನೀವತ್ತಂತೂ ಸುಮ್ಮನೆ ಬಿಡಲ್ಲ, ಕರ್ಕೊಂಬರ್ತೀನಿ ರೇ.
ಗೋಲ್ ಸುಪ್ನಾತ್ ಬಿಡಿ ಇವಳು. ಹ್ಞೂ, ದ್ಯಾವಮ್ಮನ ಮಕ್ಕಳು ಮೂರು ಜನದಾಗ ಇವಳು ಬಲ್ ಸುರ್ಕ ಆಗವಳೆ. ಹ್ಞೂ ಹ್ಞೂ. ಜಾಗ್ವಾರನ್ನಾಗ ಬರ್ದಿದ್ರೆ ಆಡ್ವಾಡಂತೆ ಆಡ್ವಾಡು. ಎತ್ಕೊಳ್ಳೆ ಬಿಂಗೆಲೆ, ಅವಳು ಬತ್ತಾಳೆ ಜಜ್ಜಿ ಬತ್ತಾಳಿರು, ನಿಂಗೆ ಸರಿಯಾಗಿ ಹೇಳ್ತಾಳೆ. ಮನೆ ಹತ್ರ ಓಡೋಗಿ ಮುಚ್ಚಿಕೊಂಬಿಡೋಗಿ, ಇಲ್ಲಾಂದ್ರೆ ಅವಳು ಬಂದ್ರೆ ಒಯ್ತಾಳೆ ನಿನ್ನ. ಹೋಗ್ ಹೋಗಿ ಮುಚ್ಚಿಕೊಂಬಿಡೋಗುವ. ಓಡು ಓಡೋಗಿ ಮುಚ್ಚಿಕೋಗಿ ನಿಮ್ಮ ಮನೆ ಹತ್ರ ಹೋಗು. ಓಡು ಓಡು, ಹಿಂದಕ್ಕೆ ತಿರ್ಗಿ ಓಡ್ಗಿದ್ದೆ, ಮುಚ್ಚಿಕ ಮುಚ್ಚಿಕಲ್ಲೆಲ್ಲನ. ಓಡ ಓಡೋಗು. ಲೇ, ಅವನ ಕಪಲ್ಲಾಕ ಇವಳು ಒಯ್ದ್ಬಿಟ್ಲು ಲೇ. ಅದಕ್ಕೆ ಅವನು ಅವ್ರ ಅಮ್ಮನ್ ಕರ್ಕೊಂಬರ್ತೀನಿ ಅಂತ ಹೇಳಿದ್ನು, ಅದಕ್ಕೆ ಒಳಗೆ ಮುಚ್ಚಿಕಂತವಳೆ. ಲೇ, ಯಾವಳೆ ವನಿತಿ? ಏ ಗೀತೆ, ಓಡ ಓಡ, ಮುಚ್ಚಿಕೋ ಮುಚ್ಚಿಕೋಗು. ಹೌದು, ಇವತ್ತು ನಮ್ಮ ಮಂಗಿ ಏನ್ ಮಾಡ್ತಾಳೆ ನೋಡ್ಬೇಕಾಗಿತ್ತು. ಹಾ, ಹೋಗೇ ಇಲ್ಲ, ಹೋಗಂತಡಿ, ಅದೇನ್ ಮಾಡ್ತಾಳೆ ನೋಡೋಣ. ಮುಂದುವರಿಯುವುದು.